ಯವ್ವ ನನ್ನ ನಡನ, ಯವ್ವ ಹೋತ್ರೆ ನನ್ನ ನಡ, ಯಾ ದನನ ಅದು ಹಿಂದ್ ಮಾರಿಲೆ ಒದ್ದಿದ್ದು? ಅಯ್ಯೋ ನಡನ ಹೋತ್ರೆ, ಯಾವ್ದದು ದನ ಜಾಡ್ಸಿ ಒದ್ದಿದ್ದು ನನ್ನ? ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ. ಯಾ ಯವ್ವ ನನ್ನ ಕಣ್ಣ, ಲೇ ರತ್ನಿ, ಎದ ಕುಡಿಯಾಕತ್ತಿ ಅಂತ ಹೇಳ್ಯಾರ ಹೊಡಿಲೇ, ಎದ ಕುಡಿಯಾತಿಲೇ ನನ್ನ? ಹಾ, ಎದ ಕುಡಿಯಾಕತ್ತಾನೆ, ಎದ ಕುಡಿಯಾಕತ್ತಾನೆ? ಏನ್ ಮಾಡಿಲೆ ಬಿಡಾಡಿ ನೀನ? ಹಾ, ಏನ್ ಮಾಡಿ ನೀನ? ನಾ ಏನ್ ಮಾಡೇನ್ಲೇ? ಹಾ, ನಾ ಏನ್ ಮಾಡೇನೆ? ಸುಮ್ ಸುಮ್ನ ಬಂದು ಹೊಡ್ಯಾಕತ್ತಿ ನನ್ನ ಯಾಕಲೇ? ತಿಂಡಿ ಹೆಚ್ಚಾಗತ್ತನ ನಿಂದ? ಹಾ, ಸುಮ್ನ ನಿಂತ ಮಾತಾಡಕತ್ತನ ಗಿರ್ಜನ್ ಕೂಡ. ಹಾ, ಬಂದು ನನ್ ಹೊಡ್ಯಾಕತ್ತಾಳ, ಎದ ಕುಡಿಯಾಕತ್ತಿಲೇ ಬಿಡಾಡಿ? ಈ ಬಿಡಾಡ್ಯಾರ ನೋಡ, ಹಾ, ಇಬ್ರು ಹೊಡೆದಾಡಕತ್ತಾರ ಅಂದ್ರ ಬಿಡಿಸುದ್ ಬಿಟ್ಟು ಬಾಯಿ ತಕೊಂಡ್ ನೋಡ್ಕೊಂತ ನಿಂತಾರ. ಹಾ, ಮಜಾ ಅನ್ಸತನ ಇವ್ರಿಗೆ ಇನ್ನೊಬ್ರು ಜಗಳ ನೋಡುದು. ಬಾಯಿ ಏನ್ ಸೇದ್ ಹೋಗೈತನ ಬಿಡಾಡ್ಯಾರ, ಬಿಡಂತ ಒಂದ್ ಮಾತು ಹೇಳಲ್ರಕಿಗೆ ನೋಡ್ಕೊಂತ ನಿಂತಿರಲ್ಲ. ಅಯ್ಯಯ್ಯ, ಬಾರಿ ಬಿಡ ಜಲ್ಜವ ನಿಂದ, ನೀ ಅಂತ ಕತ್ತಿ ಕಾರ್ಬಾರ ಏನ್ ಮಾಡಿ ಯಾರಿಗ್ ಗೊತ್ತು? ಅದಕ್ಕ ಹೊಡ್ಯಾಕತ್ತಾಳಕ್ ನೀನು. ಹಾ, ನಡಕ್ ನಾವ್ ಎದಕ್ ಬಾಯಿ ಹಾಕುನು? ನಮ್ಗೊಂದ್ ಎರಡು ಹೊಡದ್ಲಂದ್ರ ಎದಕ್ ಬೇಕಾಗೈತೇವ? ಅದಕ್ಕ ನಿಂತ್ಕೊಂಡ್ ನೋಡಕತ್ತಿ ನಾವು. ನೀ ಏನ್ ಮಾಡಿ ಅಂತ ಕಿಡ್ಡಿ ಕೆಲಸ ಯಾರಿಗ್ ಗೊತ್ತು? ನಮಗ್ ಬೇಕಿ ಅಲ್ಲಿಗ. ಯಾಕಲೆ ಹೆಂಗೈತ್ ಮೈಯಾಗ? ನಾ ಏನ್ ಮಾಡೇನ್ ಕಿಡ್ಡಿ ಕೆಲಸ? ಬಂದ್ಲಿಕ್ಕಿ ಮಾಡುದೆಲ್ಲ ಮಾಡಿ ಮತ್ತೆ ನಾ ಏನ್ ಮಾಡೇನ್ ಅಂತ ಕೇಳ್ತಿ ಬಿಡಾಡಿ. ಲೇ, ಆಗಳಿಂದ ಮಾಡುದೆಲ್ಲ ಮಾಡಿ ಮಾಡುದೆಲ್ಲ ಮಾಡಿ ಅನ್ನಕತ್ತಿ, ಏನ್ ಮಾಡೇನ್ಲೇ ನಾನು? ಎದಕ್ ಹೊಡ್ಯಾಕತ್ತಿ ನನ್ನ? ಏನ್ ಅನ್ನೋದು ಹೇಳರ ಹೇಳ್ ಬಾಯ್ ಬಿಟ್ಟ. ಗಿರ್ಜವ, ನೀ ಯಾವಾಗ ಬಂದಿ? ಆಗ ಬಂದನೆ ಕಲ್ಲವ, ಈ ಜಗಳ ಚಲೋ ಆಗಿದ್ದಿಲ್ಲ ಇನ್ನ. ಹ್ಮ್, ಈಕಿ ಜಲ್ಜವ ನಂಗ್ ಕೂಡ ಮಾತಾಡಕತ್ತಿದ್ಲವ, ಏನ ಕಾರ್ ಗಾಡಿ ಬರ್ತತಿ ಬಾ ನೀನು ಅಂತ ಹೇಳಾಕತ್ತಿದ್ಲ. ಹ್ಮ್, ಕಾರ್ ಗಾಡಿ ವಿಷಯ ಮಾತಾಡಕತ್ತಿದ್ಲಕಿ. ಈಕಿ ರತ್ನ ಬಂದ್ ಏಕಾಏಕಿ ಆಕಿನ್ ಹೊಡಿದು ಬೇಯ್ದು ಮಾಡಕತ್ತಾಳ, ಏನನ್ನೋದು ಅರ್ಥ ಆಗೋಲ್ ನನಗ. ಏನು ಕಾರ್ ಗಾಡಿ ಬರ್ತೈತೆ ಅನ್ನಕತ್ತಿದ್ಲ? ಹ್ಮ್, ಯಾ ಕಾರ್ನು ಇಲ್ಲ ಬಾರ್ನು ಇಲ್ಲ ನೋಡೀಗ ಅರ್ಥಕ್ಕ ತಡಿ ಒಂದಿಟ ನೋಡಿ ನೀ ನಿಂತ್ಕೊಂಡ. ಏನ್ ಹೇಳಕತ್ತೀಯ ನೀನು? ಮತ್ತಕಿ ಕಾರ್ ಗಾಡಿ ತಗೊಂಡ ನೀ ಹೊಸಾದು ಕೆಂಪು ಕಲರ್ ಬರ್ತತಿ ಈಗ, ಅದರ್ದ ದಾರಿ ನೋಡಕತ್ತನಿ ಅಂತಂದ್ಲ. ಹ್ಮ್ ಹ್ಮ್ ನೋಡಿ ತಡಿಯಕ್ಕೆ ಅದ್ರದ್ದ ಇದಕ್ಕದ್ಲ ಒಂದಿಟ ನಿಂತ್ಕೊಂಡು ನೋಡಿ ನೀನು. ನಿನಗೆ ಏಟರ ಓಟು ನಾಚಿಕಿ ಮಾನ ಮರ್ಯಾದೆ ಏಟ್ರ ಐತೆ ಅಲ್ಲೇ? ಆ ಈ ಊರಾಗ ಕಿಡ್ಡಿ ಕೆಲಸ ಮಾಡಕ ನಿಂತಿಯನ ನೀನ? ಏನಲ್ಲೇ ನಿನ್ನ ಬಾಳ, ಆ ಬಂಡ್ ಬಾಳ ಎದಕ್ ಬಾಳ್ತಿದ್ದಿ ಅಂತ ನಾನು. ಯಾಕ್ಲೆ ಆ ಕಿಡ್ಡಿ ಕೆಲಸ ಅಂತ ನಿನಗೇನ್ ಕಿಡ್ಡಿ ಇಟ್ಟನ್ಲೆ? ಯಾವ್ಯಾಕ ಹೇಳ್ದಕ್ಕೆ ಬಿಡಾಡಿ ಕಿಡ್ಡಿ ಇಟ್ಟನ್ ಅಂತೇಳಿ ಏನಾಗೈತೆ ಅನ್ನೋದು ಬಾಯ್ ಬಿಟ್ಟ ಚಂದಾಗಿ ಹೇಳು ನೀನು. ಹೇಳ್ತಾನೆ ಹೇಳ್ತಾನೆ. ಹಾ, ನಾಗವನ್ ಮಗಂದು ಬೀಗ್ತನ ಕೆಟ್ಟತಲ್ಲ, ಎದಕ್ಕ ಏನಾತು? ಐ, ನನಗೇನ್ ಗೊತ್ತ? ಆ ಬೀಗ್ತನ ಕ್ಯಾನ್ಸಲ್ ಆದ್ರ ನನಗೇನ್ ಗೊತ್ತ? ಆಕಿನ ಕೇಳೋಗು, ನಿಮ್ ನಿಮ್ದ ಏನೇನೈತೆ ಯಾರಿಗ್ ಗೊತ್ತ? ನೀ ತೋರಿಸ್ದಾಕಿ ಆಕಿ ನೋಡ್ದಾಕಿ ನಿಮಗ್ ಗೊತ್ತಿರ್ಬೇಕದ ಏನಾಗೈತಿ ಏನ್ ಬಿಟ್ಟತಿ ಎದಕ್ ಕ್ಯಾನ್ಸಲ್ ಆಗೈತೆ ಅನ್ನೋದು. ನಾನು ಬಂದ್ ಕೇಳಿರ ಅಯ್ಯಯ್ಯ ತೆಲಿಗಿಲಿ ಸರಳ ಐತಿಲ್ ನಿಂದ, ಏನ್ ಹುಚ್ಚಿಗೆ ಚಿಡಿತ ಧಾರವಾಡ ಹುಚ್ಚರ ಆಸ್ಪತ್ರೆಗೆ ಹಾಕು ನಾನು. ಹಾ, ಹೋಗಿ ಅಡ್ಮಿಟ್ ಮಾಡಿ ಬಂದ್ರ ಹುಚ್ಚ ಬಿಡು ಮಟ್ಟ ಅಲ್ಲೇ ಇಟ್ಕೋತಾರ, ಹೋಗ್ಯಾರ ಹೋಗು. ಆ ನನಗ್ ಹುಚ್ಚಿಡ್ದತಿ ಬಿಡಾಡಿ, ನನಗ್ ಹುಚ್ಚಿಡ್ದಿಲ್ಲ, ನಿನಗ್ ಹಿಡ್ತಾನೀಗ. ಹಾ, ನಿನಗ್ ಹಿಡ್ದಿದ್ರ ಅದ್ನು ಬಿಡ್ತಾನೀಗ. ಮಾಡುದೆಲ್ಲ ಮಾಡಿ ಮತ್ತ ನಿಮಗ ಗೊತ್ತಿರ್ಬೇಕದಂತಿ. ಹಾ, ಏನ್ ಮಾಡಿ ನೀನ? ನಾ ಏನ್ ಮಾಡೇನ್ಲೆ? ಆಗಳಿಂದ ಏನ್ ಮಾಡಿ ಏನ್ ಮಾಡಿ ಅಂತ ನಿಂತಿಯಲ್ಲ, ನಾ ಏನ್ ಮಾಡೀನಿ? ನಾ ಏನು ಮಾಡಿಲ್ಲ. ಮತ್ತೇನು ಮಾಡಿಲ್ಲಂತಿ? ಆ ಮಾಡುದೆಲ್ಲ ಮಾಡಿ ಮತ್ತೇನು ಮಾಡಿಲ್ಲಂತಿ ಬಿಡಾಡಿ ನೀನ. ಆ ಬೀಗ್ತನ ಕ್ಯಾನ್ಸಲ್ ಮಾಡಿಸ್ದಕ್ಕೆ ನೀನ. ಆ ಹೇಳು ಮಂದ್ ಹೇಳು ಮಟ ಎಲ್ಲ ಅವ್ರ ಮುಂದೆ ಹೇಳಿ ಈಗ ನಾಟಕ ಮಾಡಕತ್ತಿ, ಏನು ಗೊತ್ತಿಲ್ಲ ನರಂಗ.
ಹಾ ಹಾ ನಾ ಏನ್ ಹೇಳಂಗ್ಲೆ? ನಾ ಯಾರ ಮುಂದೆ ಹೇಳಿನಿ? ನನಗೇನ್ ಪರಿಚಯನ ಅವ್ರ? ನಾ ಎದಕ್ಕೆ ಹೇಳಕ್ ಹೋಗ್ಲಿ? ನಾ ಯಾರ ಮುಂದೆ ಏನು ಹೇಳಿಲ್ ಬಿಡ. ಅಲ್ಲ ಬಿಡಾಡಿ, ಈಗ ಗೊತ್ತಾತ್ಲಿ ನನಗ. ಹಾ, ಎಲ್ಲ ಕ್ಯಾನ್ಸಲ್ ಮಾಡಿಸುವಂಗ್ ಮಾಡಿಸಿ ಅವ್ರ ಮುಂದೆ ಏನೇನ ಹೇಳಿ ಈಗ ತಂದು ಎಲ್ಲಾನು ನನ್ನ ತಲೆ ಮೇಲೆ ಕಟ್ಟಾಕತ್ತೇನ ಅದನ್ನ? ಅಂದ್ರ ಈಗ ನಾಗವ್ವ ನಿನ್ ಬೇಕತ್ತಾಳಲಕ್ಕಿ, ಹಾ ನೀನ ಮಾಡಿ ಅಂತೇಳಿ ಅದಕ್ಕ ಎಲ್ಲಾನು ತಂದು ನನ್ನ ತಲೆ ಮೇಲೆ ಕಟ್ಟಿ ನನ್ನ ಬೇಯ್ಸಾಕೆನ? ಯಾಕಲೆ? ಹಾ, ಹೆಂಗೈತಿ ನಿನಗ ಮೈಯಾಗ? ನಿಮ್ದಿಬ್ಬರದು ಏನೇನೈತೆ ಯಾರಿಗ್ ಗೊತ್ತ? ಹಾ, ಬೀಗ್ತನ ತೋರಿಸ್ದಕಿ ನೀನು, ನೋಡ್ದಕಿ ಯಾಕೆ? ಹಾ, ಮಾತಾಡ್ದಾರು ನೀವು, ಕಾತಾಡ್ದಾರು ನೀವು, ನಡಕ್ ನನಗೇನ್ ಗೊತ್ತಲೇ? ನಾನೇನ್ ಕರ್ದಿದ್ರೇನ? ಹಾ, ಹೆಣ್ ನೋಡಕ್ ಹೋಗಾಕ ಕರ್ದಿದ್ರೆ, ಬೀಗರ್ ಬರೋ ಮುಂದ್ ಕರ್ದಿದ್ರೆ, ಏನಾರ ಕರ್ದಿದ್ರೆ ನನ್ನ? ಎಲ್ಲ ಹೊಕ್ಕ್ಯಾಡು ಹಂಗ ಹೊಕ್ಕ್ಯಾಡಿ ಇಬ್ರು ಬಿಡಾಡ್ಯಾರ. ಈಗ ಏನು ಬಂದತೆ ಏನ? ಹಾ, ಈಗ ಮತ್ತೆ ಅದನ್ನೆಲ್ಲ ಕ್ಯಾನ್ಸಲ್ ಮಾಡಿ ಎಲ್ಲಾನು ತಂದು ನನ್ನ ತಲೆ ಕಟ್ಟಾತಾಳ ನೋಡು. ಹ್ಮ್, ಬಾರಿ ಅದಿ ಬಾರಿ ಅದಿ ಬಿಡ್ಲಿ ನೀನು. ಹ್ಮ್, ಚಾಲಾಕಿ. ನಿನಗೇನು ಹೆಣ್ ತೋರ್ಸಂದಿದ್ನೆ, ಆಕಿಗೆ ಹೋಗಿ ನೋಡಂದಿದ್ನೆ. ಹಾ, ನಿಮ್ದಿಮ್ ಇದು ಇದಾದ್ರ ನಾ ಏನ್ ಮಾಡ್ಬೇಕ? ಹಾ, ಆಕಿ ಮಗಂದು ಕ್ಯಾನ್ಸಲ್ ಆಗೈತಂತ ಹೆಣ್ಣು ನನ್ನ ಮೇಲೆ ಬಂದಾರ ಬಿಡಾಡ್ಯಾರ. ಯಾಕ ಅಂತ ನಾನು ನಾ ಬೇಕು ಬಿಟ್ಟಿ ಸಿಕ್ಕನೇನ ಬಿಡಾಡ್ಯಾರ. ಎಲ್ಲಾರು ಬಂದ್ ಬಂದ್ ಹೊಡ್ಯಾಕ ನನ್ನ ಮಾಡುದಿಲ್ಲ ತಾ ಮಾಡಿ ಅವ್ರ ಮುಂದೆ ಏನೇನ ಸುಳ್ಳೊಂದು ಸೊಟ್ಟೊಂದು ಹೇಳಿ ಹಾ ಬಂದಾಳೀಗ ನಡಕ್ ನನ್ನ ಹಿಡ್ಕೊಳಕ. ಯಾಕಲೆ? ಹಾ ನೋಡ, ಚಲೋನ ಇರುದಿಲ್ಲ ಇದು. ಹ್ಮ್, ಆತ ನಿಂದ ಆತ ಮಾತಾಡುದಿಲ್ಲ, ಇನ್ನ ಏನೇನೈತ್ ಮಾತಾಡುದು? ಚಂದ ಕತಿ ಕಟ್ತಿ ನೋಡು. ಹಾ, ನಾ ಮಾಡೇನಂತ ನಾ ಮಾಡೇನಿ. ನಾ ಏನ್ ನಿನ್ನ ಸುಮ್ ಸುಮ್ನೆ ಹೊಡ್ಯಾಕತ್ತಿಲ್ಲ, ಎಲ್ಲ ಸಾಕ್ಷಿ ಇಟ್ಕೊಂಡು ಹೊಡ್ಯಾಕತ್ತ ನಿನ್ನ. ಏನ್ ಏನ್ ಸಾಕ್ಷಿ ಬಿಡಾಡಿ ನಿಂದ? ಆ ಬಂದಾಳಿಲಿ. ಆ ನಿಮ್ದಿಬ್ರದು ಏನೇನೈತೆ ಯಾರಿಗ್ ಗೊತ್ತಲೇ? ನಿಮ್ ಹೆಣ್ಣು ಗಂಡು ಕ್ಯಾನ್ಸಲ್ ಆದ್ರ ನಾ ಏನ್ ಮಾಡ್ಬೇಕು? ನನಗೆ ಎದಕ್ ಬೈತಿಲ್ಲ ನೀನು? ಹೋಗೋಗು, ಶಾಣೆಕದಿ ಮನಿಗ್ ಹೋಗು. ನೋಡಿದನ ಸುನಂದ? ಹಾ, ನೋಡಿ ಅವ್ರನ್ನ ಬಿಡಾಡ್ಯಾರ್ನ. ಅಲ್ಲ, ತಾವ್ ತಾವು ಒಳ ಒಳಗ ಏನ್ ಗದ್ಲ ಅಕ್ಷರ ಯಾರಿಗ್ ಗೊತ್ತು? ನನ್ನ ನನ್ ಬೇಯಕ್ ಬಂದ ಹುಡುಗಿ ನನಗೇನ್ ಗೊತ್ತೇವ ಇವ್ರ ಸುದ್ದಿ? ಈಕಿ ಅಂತ ಹೆಂಗ್ ತೋರ್ಸಾಳ ಅನ್ನೋದು ಗೊತ್ತಿಲ್ಲ ನನಗ, ಆಕೆ ಏನ್ ಮಾಡ್ಯಾಳ ಅನ್ನೋದು ಗೊತ್ತಿಲ್ಲ ನನಗ, ಅವ್ರು ಬಂದಿದ್ರಂತೂ ಗೊತ್ತಿಲ್ಲ ನನಗ ಬೀಗ್ರ. ಆ ತಾವ್ ತಾವು ಬೀಗ್ತನದ್ ಮಾತಾಡಿ ಕಾತಾಡಿ ಈ ಕ್ಯಾನ್ಸಲ್ ಆಗೈತಂತ ಮಂದಿ ಮೇಲೆ ಹಾಕ್ತಾರ. ಎಂತಾರಿದ್ದಾರ ನೋಡಿ ಇವ್ರು, ಏನ್ ಜನ ಅದಾರ ಇವ ನಮ್ಮ ಊರಾಗಂತ ನಾನು. ಹೋಗೋಗ ಶಾಣೆ ಅದಿ. ಹಾ, ಬೀಗ್ತನ ಮಾಡೋದು ಹಗರ್ ಮಾಡಿ ಅದನ್ನ ಮಾಡಿರ ಎಲ್ಲ ನೆಟ್ಟಗ ಮಾಡ್ಬೇಕು. ಎಲ್ಲ ಗದ್ಲ ಎಬಿಸೆ ಬಂದಾಳಿಲಿ ಮಂದಿ ಮೇಲೆ ಹಾಕಾಕ. ಅದಕ್ಕ ಕಾಂತತಿ ನಾಗವ್ ಮೊನ್ನೆ ಟ್ಯಾಂಕ್ನಾಗ ಬರೋಬ್ಬರಿ ಹೇಳಿ ಹೋಗ್ಯಾಳ ನಿನಗ. ಹಾ, ಅಟ್ ಹೇಳಿರು ಇನ್ನ ಬುದ್ಧಿ ಬಂದಿಲ್ಲಲ್ಲ ನಿನಗ. ಹಾ, ಚಲೋ ಅದಿ ಹೋಗ. ಯವ್ವ ನನ್ನಡನ, ಯವ್ವ ಹೋತ್ರೆ ನನ್ನಡ, ಯಾ ದನನ ಅದು ಹಿಂದ್ ಮಾರಿಲೆ ಒದ್ದಿದ್ದು? ಅಯ್ಯೋ ನಡನ ಹೋತ್ರೆ, ಯಾವ್ದದು ದನ ಜಾಡ್ಸಿ ಒದ್ದಿದ್ದು ನನ್ನ? ದನ ಅಲ್ಲ ಬಿಡಾಡಿ, ನಾನು ನಾಗವ್ವ. ಯವ್ವ ನನ್ನಡನ, ಎಂತ ಬರೇ ಒದ್ದೆಲ್ಲ ಯವ್ವ ನಾಗವ್ವ, ಯಾಕೆ ಯವ್ವ ನಿನಗೇನಾಗೈತಿ? ಆ ನನಗೇನಾಗೈತೆ? ಹಾ, ನೀ ಮಾಡಿದ ಕೆಲ್ಸಕ್ಕ ನಿನ್ನೇನಿಲ್ಲ ನಿನ್ನ. ಯಾಕ? ಆ ಯಾಕಂತ ನಾನು ನಾ ಏನ್ ಮಾಡೀನಿ? ಯಾಕ ಇಬ್ರಿಗೆ ಹುಚ್ಚಿಗಿಚ್ಚ ಹಿಡ್ದತ್ತನ ನಿಮಗ? ನೀನೊಬ್ಬ ಕಡಿಮೆ ಆಗಿದ್ದಿ ಬಾ. ಹಾ ಬಿಡಾಡ್ಯಾರ ಇಬ್ರು ಸೇರಿ ಇದನ್ ಮಾಡಕತ್ತೀರನ ಇಲ್ಲಿ? ಹಾ, ನಾಟಕ ಮಾಡಕತ್ತೀರಿ? ನಾವ್ ಮಾಡಕತ್ತಿಲ್ಲ ನಾಟಕ, ನೀ ಮಾಡಕತ್ತಿ. ಹಾ, ಏನ ಏನೇನ್ ಹೇಳಿದಿ? ಬೀಗ್ರ ಮುಂದ್ ಫೋನ್ ಹಚ್ಚಿ ಏನೇನ್ ಹೇಳಿದಿ ನೀನು? ಈ ಬಿಡಾಡ್ಯಾರ್ಗೆ ಹೆಂಗ್ ಗೊತ್ತಾತು ಬೀಗ್ರಿ ಫೋನ್ ಹಚ್ಚಿ ನಾನು ಹೇಳೇನಂತ? ಹೆಂಗ್ ಗೊತ್ತಾತು ಇವ್ರಿಗೆ? ಹ್ಮ್, ಹೆಂಗ್ರ ಗೊತ್ತಾಗಲ್ದ. ಈಗ ನಾ ಹೇಳಿಲ್ಲ ಅಂತ ಹೇಳಿ ಹೆಂಗ್ರ ಎಸ್ಕೇಪ್ ಆಗ್ಬೇಕು. ಇಲ್ಲ ಅಂದ್ರೆ ಇಬ್ರು ಬಿಡಾಡ್ಯಾರ ನನ್ನ ಏನಿಲ್ಲ ನನ್ನ ಕೊಂದೋಗಿತಾರೆ ಇವತ್ತಿವ್ರು.
ಏನ ಫೋನ್ ಹಚ್ಚಳೇನೆ? ಏನ್ ಮಾತಾಡಕತ್ತಿ ಏನಾಗವ ನೀನು? ನೀ ಏನ್ ಮಾತಾಡಕತ್ತಿ ನಂಗೆ ಅರ್ಥ ಆಗವಲ್ ಬಿಡು. ಫೋನು ಹೇಳುದು ಏನದ್ ನಿಮ್ ಗದ್ಲ? ಏನೇವ ನಿಮ್ ಗದ್ಲ? ಅಲ್ಲ ಬೀಗ್ತನ ಮಾಡಾರು ನೀವು, ಬಂದ್ ನೋಡೋಗಾರು ಅವ್ರು. ಹಾ, ನಿಮ್ ನಿಮ್ ಗದ್ದಲ್ದಾಗ ನನ್ನ ಎದಕ್ ತಗೊಂಡಿರ್ ನೀವು ನಡಕ? ಏನದ್ ನಿಮ್ ಗದ್ಲ ನನಗೆ ಗೊತ್ತಿಲ್ಲ ಬಿಡು. ಯಾ ಫೋನು ಗೊತ್ತಿಲ್ಲ, ಏನು ಗೊತ್ತಿಲ್ಲ. ನೀವು ನೀವು ಇದನ್ ಮಾಡಿ ನಡಕ್ ನಮ್ಮನ್ ಬೇದ್ರ ನಾ ಏನ್ ಮಾಡ್ಬೇಕು? ಫೋನ್ ಅಂತ ಹೇಳ್ಯಾರಂತ. ಏನೇವ ನಿಮ್ದು ಗದ್ಲ? ಮುಂಜಾನೆ ದ್ಯಾರ ಕೂಡ ಜಗಳ ಸಿಕ್ಕತ್ತೆ ಇಲ್ಲ ನಿಮಗ? ಏನ್ ಇದಕ್ಕ ನಿಂತೀರಿ ಊರಾಗ? ಹ್ಮ್, ಇದಕ್ಕ ನಿಂತೇನ ಊರಾಗ. ನಿಂದೇನ್ಲೆ? ಆ ಮಾಡುದೆಲ್ಲ ನೀ ಮಾಡಿ ಈಗ ನನ್ನ ಮೇಲೆ ಹಾಕಿಲ್ಲ ಹೇಳಕ್ಕೆ ಮುಂದೆ ಎಲ್ಲ ನೀ ಮಾಡಿಲ್ಲ ಅದನ್ನ? ಆ ಬೀಗರು ಹೇಳ್ದಾರ ಯಾರು? ನೀ ಇಲ್ಲ, ನೀ ಹೇಳಿಲ್ಲ, ನಿನಗ್ ಗೊತ್ತದ? ಮುಂದೆ ತೋರ್ಸುವಂಗ್ ಮಾಡಿ ಹಿಂದೆ ಎಲ್ಲ ಹೇಳಿ ಕ್ಯಾನ್ಸಲ್ ಮಾಡಿತಕಿ ನೀನ್. ಹಾ, ನೀ ಹೇಳ್ಬೇಕದನ್ನ. ನನ್ನ ನಡಕದಕ್ ತಗೊಂಡಿಲ್ಲ, ನಾ ಏನ್ ಮಾಡಿ ನಿನಗ? ಆ ಸುಮ್ ಸುಮ್ನೆ ನಿನ್ನ ನಡಕ್ ತಗೊಳಕ ನನಗೇನು ತಲಿ ಕೆಟ್ಟಿಲ್ಲ. ನೀನು ಮಾಡಿ ಅಂತ ಕೆಲಸ ಅದಕ್ಕೆ ಹೇಳಕತ್ತ ನಿನಗ. ನೀನೇ ಎಲ್ಲ ಅವ್ರಿಗೆ ಫೋನ್ ಹಚ್ಚೆಲ್ಲ ಹೇಳ್ದಾಕೆ, ಹಾ ಕ್ಯಾನ್ಸಲ್ ಮಾಡ್ರಿ, ಹಂಗಾಗೈತಿ ಹಿಂಗಾಗೈತಿ, ಆ ಹುಡುಗಿಗೆ ಇಷ್ಟ ಇಲ್ಲ, ಅವ್ರದ್ದು ಅಟ್ಟೈತಿ ಇಟ್ಟೈತಿ, ಅವ್ರವ್ರ ಸುಳ್ಳು ಹೇಳ್ತಾಳು ಹಂಗ ಹಿಂಗ ಅಂತ ಹೇಳ್ದಾಕ ನೀ ಹೌದಿಲ್ಲ? ಆ ನನಗೇನ್ ಗೊತ್ತಾ? ನಾ ಎದಕ್ಕೆ ಹೇಳಕ್ ಹೋಗ್ಲಿ? ಅಯ್ಯಯ್ಯ, ನಿಂದೊಳೆ ಆಕತಿ ಆತ್ ಬಿಡ ಇದು. ನನ್ನ ಮೇಲೆ ಎದಕ್ ಬರಾಕತ್ತಿಲ್ಲ ನೀನು? ನನಗೇನ್ ಗೊತ್ತ ನಿಮ್ ಸುದ್ದಿ? ನಿಮ್ಮ ಮನಿ ಸುದ್ದಿ ನನಗೇನ್ ಗೊತ್ತಲೇ? ಹಾ, ಬೀಗ್ರ ಬಂದಾಗಿದ್ದಾಕಿ ನೀನ್, ಅವ್ರದ್ದು ಪರಿಚಯ ಇರೋದು ನಿನಗ, ನಿನಗ ನಿಮ್ಮ ಅಕ್ಕಗ ನಿಮಗ್ ಗೊತ್ತದ. ಹಾ, ಅವತ್ ನಾಗವ್ ಏನೇನ್ ಹೇಳಾಳ ಅನ್ನೋದು ನಿನಗ್ ಗೊತ್ತ. ನನಗೇನ್ ಗೊತ್ತಲೇ? ನನಗೆ ಎದಕ್ ಕೇಳಕತ್ತಿ ನೀನು? ನಾಗವ ನಂಬಾಕೋಬೇಡ ಇವ್ರನ್ನ. ಅಕ್ಕ ತಂಗಿ ಇಬ್ರು ನೀನು ಕೂಡ ಡಬ್ಬಲ್ ಗೇಮ್ ಆಡಕತ್ತಾರ ಇವ್ರ. ಇದೆಲ್ಲ ಕಿತಿಬಿ ಇವ್ರದ್ದು ಅಕ್ಕ ತಂಗಿದ. ಇವ್ರ ಅಕ್ಕ ಬಂದಿದ್ಲಲ್ಲ ಅವತ್ತ, ಬಂದಿದ್ಲಂತಲ್ಲ, ನನಗ್ ಗೊತ್ತಿಲ್ಲ, ಈಕೆ ಅಂದಿದ್ಲು ನಮಕ್ ಬಂದಿದ್ಲ ಅಂತ ಹೇಳಿ. ಅದಕ್ಕೆ ಹೇಳಕತ್ತ ನಾನು. ಇವರ ಇಬ್ರು ಅಕ್ಕ ತಂಗಿ ಕೂಡಿ ಇದನ್ನ ಕ್ಯಾನ್ಸಲ್ ಮಾಡಿಸಿ ಈಗ ನಮ್ಮ ಮೇಲೆ ಬರ್ತಾ ತಡಿ ಅಂತೇಳಿ ನನ್ನ ಹೆಸರು ತಗೊಂಡಾರ ನಡಕ. ಅಲ್ಲ ನೀನೇ ಯೋಚನೆ ಮಾಡು, ಇದಕ್ಕ ನನಗ ಏನ್ ಸಂಬಂಧ? ಹಾ, ನನ್ನೇನ್ ಕರೆದಿದ್ರೆ ಹೇಳಿದ್ರೆ ನನಗ ಏನ್ ಗೊತ್ತಾ ನನಗ? ನಾ ಏನ್ ಬಂದಿದ್ನೇನ ಬೀಗ್ರ ಬಂದಾಗ ನಿಮ್ಮ ಮನೆಗೆ? ನಾನೇನ್ ಹುಡುಗಿ ನೋಡಕ್ ಕರ್ಕೊಂಡು ಹೋಗಿದ್ದೆ, ಆ ಕರೆದಿದ್ದೆ ಏನ? ನನಗೇನ್ ಗೊತ್ತ? ಇವ್ರ ಗದ್ಲ ಇವ್ರಿಬ್ರದ ನೋಡಿದ ಅಕ್ಕ ತಂಗಿಯರ್ದ ಅಕ್ಕ ತಂಗಿ ಕೂಡಿ ಗದ್ಲ ಎಬ್ಬಿಸಿ ಈಗ ನನ್ನ ಮೇಲೆ ಹಾಕಕತ್ತಾರ. ನನಗೇನ್ ಗೊತ್ತ ಇವ? ನನಗೇನು ಗೊತ್ತಿಲ್ಲ. ಅಲ್ಲ ನಾಗವ, ನೀನು ಇವ್ರ ಮಾತ ನಂಬ್ತೀಯ? ಅಲ್ಲ ಎತ್ತಾಗ ಯೋಚನೆ ಮಾಡ್ತೀಯ ನೀನು? ಹಾ, ನನಗ ಇದಕ್ಕ ಎಲ್ಲಿಂದ ಎಲ್ಲಿ ಸಂಬಂಧ ಅಂತ ನಾನು. ಇವ್ರಿಬ್ರು ಅಕ್ಕ ತಂಗಿ ಗದ್ದಲ್ದಾಗ ನಾನು ತಗೊಂಡು ನನ್ನ ಕೆಟ್ಟಾಕಿನ್ ಮಾಡಕತ್ತಾರ ಇವ್ರು. ನಾ ಹೇಳಕತ್ತಾನ ನನಗೇನ್ ಗೊತ್ತಿಲ್ಲ, ನೀ ಎತ್ತಾಗ ಯೋಚನೆ ಮಾಡ್ತೀಯ ಅಂತ ನಾನು. ಯಾ ಫೋನು ಗೊತ್ತಿಲ್ಲ, ಏನ್ ಹೇಳ್ಯಾರ ಅನ್ನೋದು ಗೊತ್ತಿಲ್ಲ, ನನಗೇನು ಗೊತ್ತಿಲ್ವಾ? ನಿಮ್ಮನ್ನೇ ಟ್ಯಾಂಕ್ನಾಗ ಹೇಳ್ದಾಗ ಗೊತ್ತ ನನಗೆ ಕ್ಯಾನ್ಸಲ್ ಆಗೈತೆ ಅಂತೇಳಿ. ಅಲ್ಲಿ ಮಟ್ಟ ಏನು ಗೊತ್ತೇ ಇಲ್ಲ ನನಗೆ. ಕಲವ, ಏನ ಇದು? ಏನ್ ಫೋನು? ಏನು ಏನ್ ಹೇಳಕತ್ತಾಳಿಕಿ? ಅಲ್ಲ ಅವ್ರು ಬೀಗ್ತನ ಕ್ಯಾನ್ಸಲ್ ಆಗಾಕ ಈಗೇನ್ ಮಾಡ್ಯಾಳು? ತಡಿ ತಡಿ, ಆಕೆಲ್ಲ ಸುಳ್ಳು ಹೇಳಕತ್ತಾಳೆ ಗೊತ್ತಕ್ಕ, ತಡಿ ಒಂದಿಟ ನಿಂದಿರು. ಹ್ಮ್, ಹೇಳಿನ ಏನೇನೈತಿ ನಿಂದ ಏನೇನೈತಿ ಮಾತಾಡದೆ ಮಾತಾಡ. ನಾವೇನು ಸುಮ್ ಸುಮ್ನೆ ಬಂದಿಲ್ಲ, ನೀನ ಹೇಳಿ ಅಂತೇಳಿ ಹಾ ಎಲ್ಲಾ ತಿಳ್ಕೊಂಡ ಬಂದೇವಿ. ಅವತ್ ನಾಟಕ ಮಾಡ್ಕೊಂತ ನನ್ನ ಫೋನ್ಯಾಗ ರೊಕ್ಕ ಖಾಲಿ ಆಗೈತಿ, ರತ್ನವ ಒಂದಿಟ ಫೋನ್ ಕೊಡ ನನ್ನ ಮಗಗ ಫೋನ್ ಹಚ್ತಾನಂತ ಹೇಳಿ ಬಂದು ನನ್ನ ಫೋನ್ ಇಸ್ಕೊಂಡ ಇಷ್ಟೆಲ್ಲ ಕಾರ್ಬಾರ್ ಮಾಡಿ ಬಿಡಾಡಿ ನೀನು. ನಾನು ಹುಚ್ಚರಂಗ ಪಾಪ ಅಂತೇಳಿ ಫೋನ್ ಕೊಟ್ನಿ, ಬಿಡಾಡಿ ಇಷ್ಟೆಲ್ಲ ಮಾಡ್ತಾ ಅಂತೇಳಿ ಗೊತ್ತಾಗ್ಲಿಲ್ಲ ನನಗ. ಆ ಇಲ್ಲ, ಅವತ್ ನನ್ನ ಮಗಗ್ ಫೋನ್ ಹಚ್ಚಕ ಇಸ್ಕೊಂಡೆ ಫೋನ್. ನನಗೇನ್ ಗೊತ್ತಾ ನಿನ್ನ ಎಲ್ಲ ಇದು? ಹಾ ಇಲ್ವಾ, ನನ್ನ ಮಗಗ ಫೋನ್ ಹಚ್ಚ ಅವತ್ ರೊಕ್ಕ ಹಾಕ್ ನನ್ನ ಫೋನಿಗೆ ಅಂತ ಹೇಳಿ. ಎದಕ್ ಸುಳ್ಳು ಮಾತಾಡ್ತೀಯ? ಯಾ ಬಾಯ್ಲೆ ಮಾತಾಡ್ತಿ? ಅವತ್ ಫೋನ್ ಇಸ್ಕೊಂಡು ಅವ್ರ ನಂಬರ್ ತಕೊಂಡಿಲ್ಲ ನೀನ? ನಂಬರ್ ತಕೊಂಡು ಆಮೇಲೆ ನಿನ್ ಫೋನಿಲೆ ಫೋನ್ ಹಚ್ಚಿ ಇಷ್ಟೆಲ್ಲ ಗದ್ಲ ಮಾಡಿ.
ಮತ್ತ ಮ್ಯಾಲ ಏನು ಗೊತ್ತೇ ಇಲ್ಲ ಅನ್ನಾರಂಗ. ಅವತ್ ನಾಗವ್ವ ನಾನು ಜಗಳ ಮಾಡಕತ್ರ ನಡಕ್ ಬಂದ ಬಿಡಾಡಿ, ಹೂವ ಹಂಗ ಮಾಡ್ಬಾರ್ದವ, ಹ್ಮ್, ನಂಬಿರ್ತಾರ ಅಂದ್ಮ್ಯಾಲ ಊರಾಗ ಹಂಗ ಮಾಡಾಕ್ ಹೋಗ್ಬಾರ್ದು ಅಂತೇಳಿ ಬುದ್ಧಿವಾದ ಹೇಳಕ್ ಬಂದಾಳ. ಹಾ, ಏನ್ ಮಾತಾಡಕತ್ತೀಯ ರತ್ನವ? ಏನ್ ಮಾತಾಡಕತ್ತಿ ನೀನು? ಎಲ್ಲಿಂದ ಎಲ್ಲಿಗೆ ಸಂಬಂಧ ಇಡ್ತೀನಿ ನೀನು? ಹಾ, ನನಗೇನ್ ಗೊತ್ತೇವ? ಇದಕ್ಕ ನನಗ ಏನು ಸಂಬಂಧ ಇಲ್ಲ. ನೀ ಏನ್ ಮಾತಾಡಕತ್ತಿ ಅನ್ನೋದು ನನಗ ಅರ್ಥ ಆಗವಲ್ದು. ಎಲ್ಲಿಂದ ಎಲ್ಲಿಗಂತ ನೀವ ನಾನು ಏನ್ ಒಂದಿಟ್ಟು ಫೋನ್ ಇಸ್ಕೊಂಡಿದ್ದಕ್ಕ ಎಷ್ಟು ಮಾತಾಡಕತ್ತಿ ನೀನು? ಅವತ್ತ ನನ್ನ ಮಗಗ ಫೋನ್ ಹಚ್ಚೆ ನಾನು, ಮಂದಿಗೆ ನ್ಯಾಯದ ಹಚ್ಚಕ್ ಹೋಗ್ಲಿ. ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.